ಪ್ರಶ್ನೆ 1, ರುಕ್ಮಿಣಿ ದೇವಿ ಅರುಂಡೇಲ್ ಯಾವ ನೃತ್ಯಕ್ಕೆ ಸಂಬಂಧಿಸಿದ್ದಾರೆ? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಬಂದ್ಬಿಟ್ಟು ಭರತನಾಟ್ಯಕ್ಕೆ ಸಂಬಂಧಿಸಿದ್ದಾರೆ ಫ್ರೆಂಡ್ಸ್. ಪ್ರಶ್ನೆ 2, ವಿಟಮಿನ್ ಎಯ ರಾಸಾಯನಿಕ ಹೆಸರೇನು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ವಿಟಮಿನ್ ಎಯ ರಾಸಾಯನಿಕ ಹೆಸರು ಬಂದ್ಬಿಟ್ಟು ರೆಟಿನಾಲ್ ಅಂತ ಕರೀತಾರೆ ಫ್ರೆಂಡ್ಸ್. ಪ್ರಶ್ನೆ 3, ಯಾವುದು ರಾಷ್ಟ್ರೀಯ ಹಬ್ಬ ಅಲ್ಲ ಅಂತ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ ಫ್ರೆಂಡ್ಸ್. ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಏಕತಾ ದಿವಸ ಬಂದ್ಬಿಟ್ಟು ಇದು ರಾಷ್ಟ್ರೀಯ ಹಬ್ಬ ಆಗಿಲ್ಲ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ರು ಈಗಲೇ ಹೋಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪ್ರಶ್ನೆ 4, ಸಿಹಿ ಕ್ರಾಂತಿ ಯಾವುದಕ್ಕೆ ಸಂಬಂಧಿಸಿದೆ? ಫ್ರೆಂಡ್ಸ್, ಸಿಹಿ ಕ್ರಾಂತಿ ಬಂದ್ಬಿಟ್ಟು ಇದು ಯಾವುದಕ್ಕೆ ಸಂಬಂಧಿಸಿದೆ ಅಂತಂದ್ರೆ ಜೇನುಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಪ್ರಶ್ನೆ 5, ಭಾರತದಲ್ಲಿ 2020ರಲ್ಲಿ ಶಿಶು ಮರಣ ಪ್ರಮಾಣ ಎಷ್ಟು? ಅಂದರೆ ಭಾರತದಲ್ಲಿ 2020ರಲ್ಲಿ ಶಿಶು ಮರಣ ಪ್ರಮಾಣ ಬಂದ್ಬಿಟ್ಟು 1,000 ಜೀವಂತ ಜನನಗಳಿಗೆ 28.1 ಸಾವುಗಳು ಅಂತ ಹೇಳ್ಬೋದು ಫ್ರೆಂಡ್ಸ್. ಪ್ರಶ್ನೆ 6, ಸಂವಿಧಾನದ ಭಾಗ 4 ಯಾವುದಕ್ಕೆ ಸಂಬಂಧಿಸಿದೆ? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಸಂವಿಧಾನದ ಭಾಗ 4 ರಾಜ್ಯ ನಿರ್ದೇಶಕ ತತ್ವಗಳಿಗೆ ಸಂಬಂಧಿಸಿದೆ ಫ್ರೆಂಡ್ಸ್. ಪ್ರಶ್ನೆ 7, ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಯಾರು ರಾಜ್ಯ ವಿಧಾನಸಭೆಯ ಅವಧಿಯನ್ನು ವಿಸ್ತರಿಸಬಹುದು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ರಾಜ್ಯ ವಿಧಾನಸಭೆಯನ್ನು ಸಂಸತ್ತು ವಿಸ್ತರಿಸಬಹುದು ಫ್ರೆಂಡ್ಸ್. ಪ್ರಶ್ನೆ 8, IPLನಲ್ಲಿ ಆರೆಂಜ್ ಕ್ಯಾಪನ್ನು ಯಾರಿಗೆ ನೀಡಲಾಗುತ್ತದೆ? ಅಂದರೆ IPLನಲ್ಲಿ ಆರೆಂಜ್ ಕ್ಯಾಪನ್ನು ಯಾರಿಗೆ ನೀಡ್ತಾರಪ್ಪ ಅಂತಂದ್ರೆ IPLನಲ್ಲಿ ಅತಿ ಹೆಚ್ಚು ರನ್ ಗಳಿಸುವ ಬ್ಯಾಟ್ಸ್ಮನ್ಗೆ ಆರೆಂಜ್ ಕ್ಯಾಪನ್ನು ನೀಡಲಾಗುತ್ತದೆ ಫ್ರೆಂಡ್ಸ್. ಪ್ರಶ್ನೆ 9, DJ ವಾಲೆ ಬಾಬು ಹಾಡನ್ನು ಹಾಡಿದವರು ಯಾರು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು DJ ವಾಲೆ ಬಾಬು ಹಾಡನ್ನು ಹಾಡಿದವರು ಬಾದ್ಶಾ ಅಂತ ಕರೀತಾರೆ ಫ್ರೆಂಡ್ಸ್. ಬಾದ್ಶಾ ಅವರು DJ ವಾಲೆ ಬಾಬುವನ್ನು ಹಾಡನ್ನು ಹಾಡ್ತಾರೆ ಫ್ರೆಂಡ್ಸ್. ಪ್ರಶ್ನೆ 10, ಬಾಂಗ್ಲಾದೇಶದ ದಂಗೆಯ ನಂತರ ಶೇಖ್ ಹಸೀನಾ ಭಾರತಕ್ಕೆ ಬಂದಾಗ ಅವರು ಭೇಟಿಯಾದ ಮೊದಲ ಆಡಳಿತಾಧಿಕಾರಿ ಯಾರು? ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಅಜಿತ್ ದೋವಲ್ ಅಂತ ಹೇಳ್ಬೋದು ಫ್ರೆಂಡ್ಸ್. ಇವರು ಅಜಿತ್ ದೋವಲನ್ನು ಭೇಟಿಯಾಗ್ತಾರೆ ಫ್ರೆಂಡ್ಸ್, ಶೇಖ್ ಹಸೀನಾ. ಪ್ರಶ್ನೆ 11, ಎಂದಿಗೂ ವಯಸ್ಸಾಗದವರನ್ನು ಏನೆಂದು ಕರೆಯಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎಂದಿಗೂ ವಯಸ್ಸಾಗದವರನ್ನು ಅಜರ್ ಅಂತ ಕರೀತಾರೆ ಫ್ರೆಂಡ್ಸ್.
ಪ್ರಶ್ನೆ 12, ಮಾಲ್ಗುಡಿ ಡೇಸ್ ಪುಸ್ತಕದ ಲೇಖಕರು ಯಾರು? ಫ್ರೆಂಡ್ಸ್, ಇದಕ್ಕೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಮಾಲ್ಗುಡಿ ಡೇಸ್ ಪುಸ್ತಕದ ಲೇಖಕರು ಬಂದ್ಬಿಟ್ಟು RK Narayan ನೋಡಿ friends. Thank you for the watching guys.